ನಮಸ್ಕಾರ ಸ್ನೇಹಿತರೆ, Happy Life Within ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಪ್ರಾಮಾಣಿಕತೆ. ಮನುಷ್ಯನ ಬದುಕಿನಲ್ಲಿ ಪ್ರಾಮಾಣಿಕತೆಗೆ ತುಂಬ ಮುಖ್ಯವಾದ ಸ್ಥಾನ ಇದೆ. ಪ್ರಾಮಾಣಿಕತೆ ಮನುಷ್ಯನ ಗುಣವನ್ನು ಸೂಚಿಸುತ್ತದೆ. ಸತ್ಯ, ಪ್ರಾಮಾಣಿಕತೆ ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಏರಿಸುತ್ತದೆ. ಮನುಷ್ಯನಲ್ಲಿ ಪ್ರಾಮಾಣಿಕತೆ ಇರಲೇಬೇಕು. ಪ್ರಾಮಾಣಿಕತೆ ಇಲ್ಲದ ಮನುಷ್ಯ ಗೌರವ ಪಡೆದುಕೊಳ್ಳಲಾರ, ಅವನನ್ನು ಯಾರೂ ನಂಬುವುದಿಲ್ಲ. ಸತ್ಯಕ್ಕೆ ಯಾವಾಗಲೂ ಜಯ. ಸತ್ಯವೇ ದೇವರು ಅಂತ ನಮಗೆ ಗೊತ್ತಿದೆ. ಸುಳ್ಳು, ಅಪ್ರಾಮಾಣಿಕತೆ, ಆಡಂಬರದಿಂದ ಪ್ರಾರಂಭದಲ್ಲಿ ಬೇರೆಯವರನ್ನು ಆಕರ್ಷಿಸಬಹುದು, ಆದರೆ ಎಲ್ಲ ಕಾಲಕ್ಕೂ ಎಲ್ಲರನ್ನೂ ಸೆಳೆಯಲು ಸಾಧ್ಯವಾಗದು. ಹೀಗೆ ಮನುಷ್ಯ ಸದಾಕಾಲ ಪ್ರಾಮಾಣಿಕತೆಗೆ ಪ್ರಾಮುಖ್ಯತೆ ನೀಡಲೇಬೇಕು. ಪ್ರಾಮಾಣಿಕತೆಯನ್ನು ಒಂದು ಬಾರಿ ಅನುಸರಿಸಿದರೆ ಸಾಕು, ಅದೇ ಅಭ್ಯಾಸವಾಗಿ ಬದುಕಿನಲ್ಲಿ ಜೀವಂತವಾಗಿರುತ್ತದೆ. ದೇವರು ಪ್ರಾಮಾಣಿಕ ವ್ಯಕ್ತಿಯ ಬೆನ್ನೆಲುಬು, ಅವನನ್ನು ಸದಾಕಾಲ ಕಾಪಾಡುವನು. ದೇವರು ಕಣ್ಣಿಗೆ ಕಾಣಲಾರ, ಆದರೆ ಒಳ್ಳೆಯ ಗುಣ, ಸತ್ಯ, ನಿಯತ್ತು, ಪ್ರಾಮಾಣಿಕತೆಯಲ್ಲಿ ಗೋಚರವಾಗುವನು. ಸತ್ಯಕ್ಕೆ ಒಂದೇ ದಾರಿ. ಸುಳ್ಳು ಹೇಳುವವನು ಕ್ಷಣ ಕ್ಷಣಕ್ಕೂ ಒಂದೊಂದು ದಾರಿಯನ್ನು ಹುಡುಕಬೇಕು. ಒಂದು ಬಾರಿ ಹೇಳಿದ ಸುಳ್ಳನ್ನು ಸರಿಯಾಗಿಸಲು ಮತ್ತೊಂದು ಸುಳ್ಳನ್ನು ಹೇಳಬೇಕಾಗುತ್ತದೆ. ಇಲ್ಲದಿದ್ದರೆ ಅವನ ಬೆಲೆ ಬೇರೆಯವರ ಕಣ್ಣಿನಲ್ಲಿ ಕಡಿಮೆಯಾಗುವುದು. ಸುಳ್ಳು ಹೇಳುವವನಿಗೆ ಗೌರವ ದೊರಕದು. ಒಂದು ಸುಳ್ಳನ್ನು ಮುಚ್ಚಲು ಮತ್ತೊಂದು ಸುಳ್ಳು, ಹೀಗೆ ಸುಳ್ಳಿನ ಸರಮಾಲೆ ಮಾಡಿಕೊಂಡು ಕೊನೆಗೆ ಹೀನಾಯ ಎನಿಸುವಷ್ಟು ಬೇರೆಯವರ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕಾಗುತ್ತದೆ. ಸುಳ್ಳು ತಾತ್ಕಾಲಿಕವಾಗಿ ಸಂತೋಷವನ್ನು ತಂದುಕೊಡುತ್ತದೆ. ಸತ್ಯಕ್ಕೆ ಪ್ರಾರಂಭದಲ್ಲಿ ಬೆಲೆ, ಗೌರವ ಸಿಗದೇ ಇರಬಹುದು, ಆದರೆ ಸತ್ಯಕ್ಕೆ ಜಯ ಎಂಬುದನ್ನು ಮನದಲ್ಲಿ ಇಟ್ಟುಕೊಂಡರೆ ಸಾಕು. ಸತ್ಯದ ಹಾದಿ ಕಠಿಣ, ಸುಳ್ಳಿನ ಹಾದಿ ಸಂತೋಷವನ್ನು ತಂದುಕೊಟ್ಟರೂ ಕೊನೆಗೆ ದುಃಖದ ಮಡುವಿಗೆ ತಳ್ಳುತ್ತದೆ. ಸತ್ಯದ ಹಾದಿ ಕಲ್ಲು ಮುಳ್ಳುಗಳಿಂದ ಕೂಡಿದ್ದರೂ ಕೊನೆಗೆ ಯಶಸ್ಸು ಜಯ ದೊರಕುವುದೇ ಸತ್ಯಕ್ಕೆ ಎಂಬ ಮಾತು ನಮ್ಮ ಮನದಲ್ಲಿ ಇರಬೇಕು. ಸತ್ಯ ಹೇಳುವವನನ್ನು ನಾವು ಒಳ್ಳೆಯವನು ಎಂದು ಕರೆಯುತ್ತೇವೆ. ಸತ್ಯದಿಂದ ಎಲ್ಲರಿಗೂ ಮನುಷ್ಯ ಹಿತವಾಗುವನು ಎಂಬುವುದು ನಿರಂತರ ಸತ್ಯ. ಸುಳ್ಳು ಹೇಳುವವನ ಸಂಬಂಧಿಕರನ್ನು ಸಹ ಜನ ಅನುಮಾನದಿಂದ ನೋಡುತ್ತಾರೆ. ಆದರೆ ಬದಲಾದ ಕಾಲದಲ್ಲಿ ಮನುಷ್ಯನಲ್ಲಿ ಬದಲಾವಣೆ ಕಂಡು ಬಂದಿದೆ. ಸತ್ಯವನ್ನು ಹೇಳಲು ಹಿಂಜರಿಕೆ ಉಂಟಾಗಿದೆ. ಸುಳ್ಳು ಹೇಳುವುದರಿಂದ ತನಗೆ ಲಾಭ ಉಂಟಾಗಬಹುದು ಎಂಬ ಭಾವ ಬಂದರೆ ಸಾಕು, ಮನುಷ್ಯ ಎಂತಹ ಸುಳ್ಳನ್ನು ಬೇಕಾದರೂ ಹೇಳಲು ಸಿದ್ಧನಾಗುತ್ತಾನೆ. ಸುಳ್ಳು ಹೇಳುವವನ ಕುಟುಂಬದವರಿಗೂ ಸಮಾಜದಲ್ಲಿ ಬೆಲೆ ಸಿಗದು. ಹೀಗಾಗಿ ಮನುಷ್ಯನಲ್ಲಿ ಸಂತೋಷ ಎಲ್ಲಿದೆ? ಸುಳ್ಳು ಹೇಳುವವನು ಬಹಿರಂಗವಾಗಿ ಸಂತೃಪ್ತ ಮನುಷ್ಯನಂತೆ ಕಂಡರೂ ಅವನು ಅಂತರಂಗದಲ್ಲಿ ಬಹಳ ಕುಬ್ಜನಾಗಿರುತ್ತಾನೆ. ಅವನಿಗೆ ಆತ್ಮಸಂತೋಷ ಸಿಗದು, ಆತ್ಮಸಂತೋಷದ ರುಚಿಯ ಅನುಭವ ಸಿಗುವುದಿಲ್ಲ.
ಆತ್ಮಶಕ್ತಿ ಗಳಿಸಿಕೊಳ್ಳದ ವ್ಯಕ್ತಿಯ ಬದುಕಿನಲ್ಲಿ ಸಂತೋಷ ಎಲ್ಲಿದೆ? ಹೀಗೆ ಅಪ್ರಾಮಾಣಿಕತೆ ನಮ್ಮನ್ನು ಸಂತೋಷದಿಂದ ದೂರ ಮಾಡುವ ಶತ್ರು. ದುರದೃಷ್ಟವೆಂದರೆ ಇಂದಿನ ಕಾಲದಲ್ಲಿ ಪ್ರಾಮಾಣಿಕತೆಯನ್ನು ಕಾಣುವುದೇ ದುಸ್ತರ. ಮನುಷ್ಯನು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬದುಕಬೇಕು. ಸಾಮರ್ಥ್ಯವನ್ನು ಉಪಯೋಗಿಸಿ ಹಣ ಸಂಪಾದನೆ ಮಾಡಿ. ನಿಮ್ಮ ಶಕ್ತಿಗೆ ಮೀರಿದ್ದನ್ನು ಬಯಸಿ ಬೇರೆಯವರಿಂದ ಹೊಗಳಿಸಿಕೊಳ್ಳಲು ಯತ್ನಿಸಿದರೆ ಪ್ರಾಮಾಣಿಕತೆಯಿಂದ ದೂರವಾಗಬೇಕಾಗುತ್ತದೆ. ನಾವು ಪ್ರಾಮಾಣಿಕತೆಯನ್ನು ಬಿಟ್ಟು ಬದುಕುವುದರಿಂದ ಕೊನೆಗೆ ಉಳಿಯುವುದು ದುಃಖ ಮಾತ್ರ. ಮನುಷ್ಯನ ಆಸೆಗಳಿಗೆ ಕೊನೆಯಿಲ್ಲ. ಇರುವುದರಲ್ಲೇ ತೃಪ್ತಿಯನ್ನು ಕಂಡುಕೊಳ್ಳಬೇಕು. ಇಲ್ಲದಿದ್ದರೆ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಮನುಷ್ಯ ಕೆಟ್ಟ ಹಾದಿಯನ್ನು ತುಳಿಯಬೇಕಾಗುತ್ತದೆ. ಆಗ ಮನಃಶಾಂತಿ ಹಾಳಾಗುವುದು. ಮನಃಶಾಂತಿಯನ್ನು ಕಳೆದುಕೊಂಡ ವ್ಯಕ್ತಿ ನೆಮ್ಮದಿಯಿಂದ ಇರಲಾರ. ನೆಮ್ಮದಿ ದೂರವಾದ ಮೇಲೆ ದುಃಖ ಮಾತ್ರ ಉಳಿಯುವುದು, ಸಂತೋಷ ಮರೀಚಿಕೆ ಆಗುವುದು. ಕೆಟ್ಟ ಹಾದಿಯಲ್ಲಿ ಸಂಪಾದಿಸಿದ ಹಣದಿಂದ ನಮಗೆ ದೊರಕುವ ಸಂತೋಷ ಕ್ಷಣಿಕ ಮಾತ್ರ. ಸಂತೋಷ ಎನ್ನುವುದು ಒಂದು ಹಿತವಾದ ಭಾವನೆ, ಮನಸ್ಸನ್ನು ಸಮಾಧಾನದಿಂದ ಇರುವಂತೆ ಮಾಡುತ್ತದೆ. ಹೊರಗಿನ ವಸ್ತುಗಳು ಕ್ಷಣಿಕವಾದ ಸಂತೋಷವನ್ನು ಮಾತ್ರ ನೀಡುತ್ತವೆ. ಒಳಗಿನ ಸಂತೋಷ ಅಥವಾ ಆತ್ಮ ಸಂತೋಷವನ್ನು ನಮ್ಮ ವ್ಯಕ್ತಿತ್ವ ಮಾತ್ರ ಕಲ್ಪಿಸಿಕೊಡುತ್ತದೆ. ನಮ್ಮ ಗುಣಕ್ಕಿಂತ ಹಣ ಮಿಗಿಲು ಎಂಬ ಭಾವನೆಯನ್ನು ತಳೆಯಬೇಡಿ. ಗುಣ ಎಂದರೆ ಸಕಾರಾತ್ಮಕವಾಗಿ ಇರಬೇಕು. ಗುಣದಿಂದ ಜಗತ್ತನ್ನು ಗೆಲ್ಲಬಹುದು, ಸಾಮರ್ಥ್ಯದಿಂದ ಹಣವನ್ನು ಮಾತ್ರ ಗಳಿಸಬಹುದು. ಪ್ರಾಮಾಣಿಕತೆ ಉತ್ತಮವಾದ ಗುಣ. ಜನ ಹಣವಂತನಿಗಿಂತ ಗುಣವಂತನಿಗೆ ಬೆಲೆ ಕೊಡುವರು. ಪ್ರಾಮಾಣಿಕತೆಯನ್ನು ನಾವು ವಜ್ರದಂತೆ ಕಾಪಾಡಿಕೊಳ್ಳಬೇಕು. ನಾವು ಪ್ರಾಮಾಣಿಕರು ಎಂದು ಕರೆಸಿಕೊಳ್ಳಲು ಹೆಮ್ಮೆ ಪಡಬೇಕು. ಪ್ರಾಮಾಣಿಕತೆ ಮನುಷ್ಯನ ಬದುಕಿನಲ್ಲಿ ಸಂತೋಷ ತರುವುದು. ಸಂತೋಷ ನಮ್ಮ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಹೀಗೆ ಮನುಷ್ಯನ ಬದುಕಿನಲ್ಲಿ ಸಂತೋಷ ನಿರಂತರವಾಗಿ ಇರಲು ಪ್ರಾಮಾಣಿಕತೆ ಬೇಕೇ ಬೇಕು. ಆದರೆ ಕೆಲವೊಬ್ಬರು ಅಪ್ರಾಮಾಣಿಕರು ಪ್ರಾಮಾಣಿಕರನ್ನು ಗೇಲಿ ಮಾಡಿ ನಗುತ್ತಾರೆ. ಅವರ ದೃಷ್ಟಿಯಲ್ಲಿ ಪ್ರಾಮಾಣಿಕತೆ ತನ್ನ ನಿಜವಾದ ಅರ್ಥವನ್ನು ಕಳೆದುಕೊಂಡಿದೆ. ಕೈಲಾಗದವರು ಪ್ರಾಮಾಣಿಕರು ಎಂಬ ಭಾವನೆ ಇದೆ. ಅದಕ್ಕೆ ಕಾರಣ ಹಣದಿಂದ ಬದುಕನ್ನು, ವ್ಯಕ್ತಿಯನ್ನು ನೋಡುವುದು. ಹಣ ಇಲ್ಲದವನು ಪ್ರಾಮಾಣಿಕನಾಗಿದ್ದರೆ ಉಪಯೋಗವೇನು ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಪ್ರಾಮಾಣಿಕತೆ ಮತ್ತು ಸಾಮರ್ಥ್ಯ ಬೇರೆ ಬೇರೆ, ಅದು ಯಾರಿಗೂ ಅರ್ಥವಾಗದು. ಪ್ರಾಮಾಣಿಕತೆ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತದೆ. ಪ್ರೀತಿಯ ಸ್ನೇಹಿತರೆ, ಪ್ರಾಮಾಣಿಕತೆ ತನ್ನದೇ ಆದ ಶಕ್ತಿ ಹೊಂದಿದೆ. ಅದರ ಎದುರಿಗೆ ಎಂಥವರಾದರೂ ತಲೆ ತಗ್ಗಿಸಲೇಬೇಕು, ಬದಲಾಗಲೇಬೇಕು. ನೆನಪಿಡಿ ಸ್ನೇಹಿತರೆ, ಎಲ್ಲ ಹಂತದಲ್ಲೂ ನಮಗೆ ನಾವು ಪ್ರಾಮಾಣಿಕರಾಗಿರೋಣ ಎಂದು ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.